ದಾಂಡೇಲಿಯ ಸೈಂಟ್ ಮೈಕಲ್ ಕಾನ್ವೆಂಟ್ ಪ್ರೌಢಶಾಲೆಯ ಹತ್ತಿರ ಬೀದಿ ನಾಯಿಗಳಿಂದ ಐವರ ಮೇಲೆ ದಾಳಿ, ಮೂವರಿಗೆ ಗಾಯ. ಬೀದಿ ನಾಯಿಗಳಿಂದ ಐವರ ಮೇಲೆ ದಾಳಿ ನಡೆದು ಮೂವರಿಗೆ ಗಾಯವಾದ ಘಟನೆ ದಾಂಡೇಲಿ ನಗರದ ಸೈಂಟ್ ಮೈಕಲ್ ಕಾನ್ವೆಂಟ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಹತ್ತಿರದಲ್ಲಿ ಇಂದು ಶುಕ್ರವಾರ ಸಂಜೆ 4:30 ಗಂಟೆ ಸುಮಾರಿಗೆ ನಡೆದಿದೆ. ಸೈಂಟ್ ಮೈಕಲ್ ಕಾನ್ವೆಂಟ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ 9ನೇ ತರಗತಿಯ ವಿದ್ಯಾರ್ಥಿನಿ ಹಾಗೂ ನಗರದ ಹಳಿಯಾಳ ರಸ್ತೆಯ 3 ನಂಬರ್ ಗೇಟ್ ನಿವಾಸಿಯಾಗಿರುವ ವೈಷ್ಣವಿ ನಾಗರಾಜ್ ಮಾಲ್ವಿ ಎಂಬ ವಿದ್ಯಾರ್ಥಿನಿ ಶಾಲೆ ಬಿಟ್ಟು ಮನೆಗೆ ಹೊರಡುತ್ತಿರುವಾಗ ಬೀದಿ ನಾಯಿಯೊಂದು ಏಕಾಏಕಿ ಎರಗಿ ಕೈಗೆ ಕಚ್ಚಿ ಗಾಯಗೊಳಿಸಿದೆ. ಇನ್ನು ಅಲ್ಲೇ ಪಕ್ಕದ ಸುಭಾಷ್ ನಗರದ 5 ವರ್ಷ ವಯಸ್ಸಿನ ಹಜರತ್ ಹಮ್ಜಾ ಎಂಬ ಪುಟಾಣಿಗೂ ಬೀದಿ ನಾಯಿ ಕಚ್ಚಿ ಗಾಯ ಮಾಡಿದೆ. ಸೈಂಟ್ ಮೈಕಲ್ ಕಾನ್ವೆಂಟ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಹತ್ತಿರದ ನಿರ್ಮಲ ನಗರದಲ್ಲಿ 70 ವರ್ಷ ವಯಸ್ಸಿನ ರೋಜಿ ಡಯಾಸ್ ಎಂಬ ವೃದ್ಧೆಗೆ ಶುಕ್ರವಾರ ಸಂಜೆ 5 ಗಂಟೆ ಸುಮಾರಿಗೆ ಬೀದಿ ನಾಯಿಯೊಂದು ಕಚ್ಚಿ ಗಾಯಗೊಳಿಸಿದೆ. ಗಾಯಗೊಂಡ ಈ ಮೂವರನ್ನು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಕರೆತರಲಾಗಿದ್ದು, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗಿದೆ. ಕಳೆದ ಒಂದು ವರ್ಷದಿಂದ ನಗರದಲ್ಲಿ ಬೀದಿ ನಾಯಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆಯಾಗತೊಡಗಿದ್ದು, ಸಾಕಷ್ಟು ಅವಘಡಗಳಿಗೆ ಕಾರಣವಾಗಿದೆ. ನಗರದ ಖಾಸಗಿ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿಯೂ ಪ್ರಾರ್ಥನೆ ಗೀತೆ ಹಾಡುವಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿನಿಗೆ ಮತ್ತು ಶಾಲೆಯ ಡಿ ದರ್ಜೆ ಸಿಬ್ಬಂದಿಗೂ ಬೀದಿ ನಾಯಿಯೊಂದು ಕಚ್ಚಿ ಗಾಯಗೊಳಿಸಿರುವುದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ನಗರದಲ್ಲಿ ಬೀದಿ ನಾಯಿಗಳಿಂದ ಸಾಕಷ್ಟು ತೊಂದರೆಯಾಗುತ್ತಿದ್ದು, ಅದರಲ್ಲಿ ಮುಖ್ಯವಾಗಿ ಗಮನಿಸುವುದಾದರೆ ಶಾಲೆಗಳ ಆವರಣದಲ್ಲಿಯೇ ಹೆಚ್ಚಿನ ಸಂಖ್ಯೆಯಲ್ಲಿ ಬೀದಿ ನಾಯಿಗಳು ಇರುವುದನ್ನು ನಾವು ಗಮನಿಸಬಹುದು. ಶಾಲೆಗಳಲ್ಲಿ ಬಿಸಿಯೂಟ ವ್ಯವಸ್ಥೆ ಇರುವುದರಿಂದ ಬೀದಿ ನಾಯಿಗಳು ಶಾಲಾ ಆವರಣಗಳಲ್ಲಿಯೇ ಹೆಚ್ಚಿನ ಪ್ರಮಾಣದಲ್ಲಿ ಬೀಡು ಬಿಟ್ಟಿವೆ ಎಂಬ ಮಾಹಿತಿ ಲಭ್ಯವಾಗಿದೆ. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ನಗರಸಭೆ ಹಾಗೂ ಪಶುವೈದ್ಯ ಇಲಾಖೆ ಸೂಕ್ತ ರೀತಿಯ ಕ್ರಮವನ್ನು ಕೈಗೊಳ್ಳದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಗದಷ್ಟು ಅವಘಡಗಳು ಸಂಭವಿಸುವ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಕೂಡಲೇ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸ್ಥಳೀಯರು ಇಂದು ಶುಕ್ರವಾರ ಸಂಜೆ 5:30 ಗಂಟೆ ಸುಮಾರಿಗೆ ನಗರದಲ್ಲಿ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಸಂಜೆ 4:30 ಗಂಟೆಗೆ ಕಾನ್ವೆಂಟ್ ಶಾಲೆ ಬಿಟ್ಟಿರುವಾಗ ಒಂದು 10-12 ನಾಯಿಗಳ ಗುಂಪೊಂದು ಒಂದು ಎರಡು ಮಗುವಿನ ಮೇಲೆ ದಾಳಿ ಮಾಡಿದೆ. ಅದರಲ್ಲಿ ಒಂದು ಮಗು ಗಂಭೀರವಾಗಿ ಗಾಯ ಆಗಿದ್ದರಿಂದ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದೀವಿ. ಈಗ ಇದಕ್ಕೆ ಈ ಬಿಡಾರಿ ನಾಯಿಗಳಿಗೆ ಏನಾದರೂ ಸೂಕ್ತ ಕ್ರಮ ತಗೊಳ್ಬೇಕಂದ್ರೆ ನಾವು ನಗರಸಭೆಯಲ್ಲಿ ಬೇಡಿಕೊಳ್ಳುತ್ತೇವೆ.
ಎಲ್ಲಿ, ಕಾನ್ವೆಂಟ್ ಹೈಸ್ಕೂಲ್ ಹತ್ರ ಅಲ್ಲ?
ಕಾನ್ವೆಂಟ್ ಹೈಸ್ಕೂಲ್ ಹತ್ರ, ಬರ್ಚಿ ರೋಡ್ನಲ್ಲಿ.
ಏನಾಯ್ತು ಸಿಸ್ಟರ್?
स्कूल छूटने के बराबर बच्चे घर को जा रहे थे, उतने में उधर से एक कुत्ता आया, उसको काट लिया और पूरा आंख के ऊपर छोड़ा ही नहीं उसे। बहुत सारे कुत्ते हैं, थोड़ा क्या भी उसका ये करे तो अच्छा होता है। बच्चों को स्कूल छूटते बराबर पूरे कुत्ते आकर घेर लेते उधर कॉन्वेंट स्कूल के पास। उसके लिए कुछ करे तो अच्छा होता है।
ಐದು ಮಕ್ಕಳು, ಐದು ಜನರು ಕಚ್ಚಿದೆ ಇವತ್ತು. ಒಂದು 70 ವರ್ಷದ ಮಹಿಳೆಗೆ, 5 ವರ್ಷ ಮಗುವಿಗೆ ಮತ್ತು 14 ವರ್ಷ ಒಂದು ಹುಡುಗಿಗೆ ಮಾಂಸ ಎಲ್ಲ ಹೊರಗೆ ಬಂದಿದೆ.
ಇಬ್ರಿಗೆ ಯಾರಿಗೆ?
ಮತ್ತೊಬ್ಬರು ಇವರು ಶಾಲೆ
ಶಾಲೆ ಶಾಲೆ ಮಕ್ಕಳಿಗೆ, ಮತ್ತೊಂದು ಸಣ್ಣ ಪಾಪಗೆ.
ಪಾಪುಗೆ.
6 ವರ್ಷ, 6 ವರ್ಷದ ಪಾಪಗೆ ಒಂದು.
ದಯವಿಟ್ಟು ಈ ಮುಖಾಂತರ ಮನವಿ ಮಾಡ್ತೀನಿ CMC ಅವರಿಗೆ.
ಏನಾದರೂ ಅದಕ್ಕೆ ರ್ಯಾಬಿಸ್ ಇರುವ ಸಾಧ್ಯತೆ ಇದೆಯಾ?
ಇದೆ ಸರ್, ಇದೆ ಸರ್.
ಹೇಳಿದ್ರೆ ದಯವಿಟ್ಟು ಇವತ್ತು ಯಾವ ಮಕ್ಕಳು ಯಾರಿಗೆ ಆ ನಾಯಿ ಕಚ್ಚಿದೆಯಲ್ಲ, ಅವರೊಂದು ಏಳೆಂಟು ದಿನ ಹಾಸ್ಪಿಟಲ್ಗೆ ಬರೋದು ಉತ್ತಮ. ನಾವು CMC ಅದು ಇದು ಎನ್ನುವುದಕ್ಕಿಂತ ಮೊದಲು ನಮ್ಮ ಮಗು, ನಮ್ಮ ಮನೆಯವರು, ನಮ್ಮ ತಾಯಿ, ಅದು ಇಂಪಾರ್ಟೆಂಟ್. ಹಾಗಾಗಿ ಒಂದು ವೇಳೆ ನಾಯಿಗೆ ರ್ಯಾಬಿಸ್ ಬಂದಿದ್ದಿದ್ರೆ ದಯವಿಟ್ಟು ನೀವು ಡಾಕ್ಟರ್ಗೆ ಕರೆಕ್ಟಾಗಿ ಹೇಳಿ, ನಮಗೆ ಅನುಮಾನ ಇದೆ, ನಾಯಿಯ ಮೇಲೆ ಡೌಟ್ ಇದೆ ಅಂತೇಳಿ ನೀವು ನಾಲ್ಕೈದು ದಿನ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬರೋದು ಉತ್ತಮ.